Friends ನಮಸ್ತೆ. ಇವತ್ತಿನ ಡೇಟ್ ನೋಡೋದಾದರೆ ಆರು ಒಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ನೋಡ್ತಾ ಇರ್ಬೋದು. ನಿನ್ನೆ ದಿನ ಒಂದು ವಿಡಿಯೋ ಹಾಕಬೇಕಾಗಿತ್ತು, ಹಾಕಿರಲಿಲ್ಲ. ಕಾರಣ ಏನು ಅಂತಂದರೆ ಇವತ್ತು ಲೀವ್ ಇತ್ತಲ್ವಾ, ಸೊ ಫ್ರೀಯಾಗಿ ಟೈಮ್ ತೊಗೊಂಡೆ, ನಾಳೆ ಮಾಡೋಣ ಅಂತ ಹೇಳಿ. ನಿನ್ನೆ ಯಾರು ವೀಡಿಯೋ ನೋಡಿದ್ದೀರೋ, ನಿನ್ನೆ ಮೊನ್ನೆ ನೋಡಿದರೆ ಒಂದು ಇಂಟ್ರಾಡೇಗೆ ಯಾವ ಥರ ನಾವು ಪ್ರಿಪೇರ್ ಆಗಿರಬೇಕು ಅಥವಾ ಇಂಟ್ರಾಡೇ ಮಾಡೋರು ಯಾವ ಥರ ಪ್ರೀ ಪ್ಲ್ಯಾನ್ ಮಾಡ್ಕೋಬೇಕು ಅಂತ ಹೇಳಿ ಒಂದು ವೀಡಿಯೋ ಹಾಕಿದ್ದೆ. ಯಾರಾದರೂ ನೋಡಿಲ್ಲ ಅಂತಂದರೆ ಜಸ್ಟ್ ಆ ವಿಡಿಯೋ ಫಸ್ಟ್ ನೋಡ್ಕೊಂಡು ಆಮೇಲೆ ಇಲ್ಲಿಗೆ ಬನ್ನಿ. ಮತ್ತು ಈ ವಿಡಿಯೋ ಯಾರಿಗೆ ಅಂತಂದರೆ ಇಂಟ್ರಾಡೇ ಯಾರು ಮಾಡ್ತಾಯಿದ್ದೀರೋ ಅಂಥವ್ರಿಗೆ ಮಾತ್ರ. ಉಳಿದಂತೆ ಯಾರಾದರೂ ಇನ್ವೆಸ್ಟಿಂಗ್ ಮಾಡ್ತಾಯಿದ್ರೆ ಈ ವಿಡಿಯೋನ ಸ್ಕಿಪ್ ಮಾಡೋದು ಒಳ್ಳೆಯದು. ಫ್ರೆಂಡ್ಸ್, ಅದರಲ್ಲಿ ನಾನು ಇಂಟ್ರಾ ಟೂ ಅಂತ ಒಂದು ಲಿಸ್ಟ್ ಇದೆ, ಇದರಲ್ಲಿ ಒಂದು ಹದಿನೆಂಟು ಸ್ಟಾಕ್ಸ್ ಲಿಸ್ಟ್ ಇದೆ. ಅದನ್ನು ಸಪೋರ್ಟ್ ಮತ್ತು ರೆಸಿಸ್ಟೆನ್ಸನ್ನು ಹಾಕ್ತಾಯಿದ್ದೆ. ಅದರಲ್ಲಿ ಅಷ್ಟು ಹಾಕಿದ್ದೀನಿ. ಆದರೂ ಸಹ ನಾನು ಜಾಸ್ತಿ ಪ್ರಿಫರ್ ಮಾಡೋದು ಪಿ ಎಸ್ ಯು ಸ್ಟಾಕ್ಸ್. ಕಾರಣ ಏನು ಅಂತಂದರೆ ಅದು ಯಾವುದಾದ್ರೂ ಒಂದು ಕಡೆ ಒಂದು ಮೂವ್ಮೆಂಟ್ ಕೊಟ್ಟೇ ಕೊಡುತ್ತೆ, ಒಂದು ಅಪ್ ಆಗಿ ಡೌನ್ ಆಗುತ್ತೆ ಅಥವಾ ಡೌನ್ ಆಗಿ ಅಪ್ ಆಗುತ್ತೆ, ಯಾವ್ದಾದ್ರು ಒಂದು ಕಡೆ ಹೋಗ್ತಾ ಇರುತ್ತೆ. ಆದ್ದರಿಂದ ನಾನು ಅದನ್ನು ಸೆಲೆಕ್ಟ್ ಮಾಡಿದ್ದೆ. ಅದರಲ್ಲಿ ಎಲ್ಲ ಸ್ಟಾಕ್ಗೂ ಯಾವ ಥರ ನಾನು ಸಪೋರ್ಟ್ ಮತ್ತು ರೆಸಿಸ್ಟೆನ್ಸನ್ನು ಡ್ರಾ ಮಾಡ್ತೀನಿ ಅಂತ ಹೇಳಿ ತೋರಿಸಿದ್ದೀನಿ. ಈಗ ಅದರ ಒಂದು ರಿಸಲ್ಟನ್ನು ನೋಡೋಣ ಏನಾಗಿದೆ ಅಂತ. ಇದು ನಿಫ್ಟಿ ನಿಫ್ಟಿ ಬಿಟ್ಟಾಕಿ ಒಂದು ಎಷ್ಟು ಸ್ಟಾಕ್ಸ್ ಇದೆ ಅಂತಂದರೆ ಹನ್ನೊಂದು ಸ್ಟಾಕ್ಸನ್ನು ಸೆಲೆಕ್ಟ್ ಮಾಡಿದ್ದೀನಿ. ಹದಿನೆಂಟರಲ್ಲಿ ಹನ್ನೊಂದು ಯಾಕೆ ಅಂತಂದರೆ ಕೆಲವೊಂದು ಏನಾಗಿದೆ ಅಂತಂದರೆ ನಾವು ಏನು ಲೈನ್ ಹಾಕಿದ್ದೀವೋ ಅದ್ರ ಒಳಗಡೆನೇ ಇತ್ತು. ಕೆಲವೊಂದು ಆ ಲೈನ್ಗಿಂತ ಮೇಲ್ಗಡೆ ರೆಸಿಸ್ಟೆನ್ಸ್ನ ಮೇಲ್ಗಡೆ ಹೋಗಿ ಓಪನ್ ಆಗಿತ್ತು. ಅಲ್ಲಿಗೆ ಹೋಗಿ ಓಪನ್ ಆದರೆ ಏನೂ ಮಾಡೋಕ್ಕಾಗಲ್ಲ, ಅದನ್ನು ಬಿಟ್ಟಾಕ್ತೀನಿ. ಅದೇ ಥರ ಸಪೋರ್ಟ್ ಕೆಳಗಡೆ ಓಪನ್ ಆದರೂ ಸಹ ಅದನ್ನು ಬಿಟ್ಟಾಕ್ತೀನಿ. ಇನ್ನೊಂದು ಡೈರೆಕ್ಟಾಗಿ ಪಾಸಾಗಿ ಮೇಲ್ಗಡೆ ಉಂಟಾದರೆ, ಅಂದರೆ ಒಂದು ರೆಸಿಸ್ಟೆನ್ಸು ಅಥವಾ ಸಪೋರ್ಟ್ಗೋ ಕೆಳಗಡೆ ಹೋದರೆ ಅದು ಹೋಗ್ತಾ ಇರುತ್ತೆ, ಸಮಸ್ಯೆ ಇಲ್ಲ. ಅದೇ ಥರ ರೆಸಿಸ್ಟೆನ್ಸನ್ನು ಬ್ರೇಕ್ ಮಾಡಿ ಮೇಲ್ಗಡೆ ಹೋಗ್ತಾಯಿದ್ರು ಸಮಸ್ಯೆ ಇಲ್ಲ. ಯಾವುದು ಅಲ್ಲಿ ಇಲ್ಲಿ ಒಂಥರ ಒಂದು ಯೂ ಟರ್ನ್ ಹೊಡೆಯುತ್ತೆ ಅನ್ನೋದನ್ನು ಕಾಯ್ತಾ ಇರ್ತೀನಿ. ಬಂಧನ್ ಬ್ಯಾಂಕನ್ನು ನೋಡೋದಾದರೆ ಇದು ಓಪನ್ ಆಗಿದ್ದೇ ರೆಸಿಸ್ಟೆನ್ಸಲ್ಲಿ, ಅಲ್ಲಿಂದ ಡೌನ್, ಡೈರೆಕ್ಟ್ ಡೌನ್ ಆಗ್ತಾಯಿತ್ತು. ಇದರಲ್ಲಿ ಟ್ರೇಡ್ ಮಾಡಿದೆ. ಇಲ್ಲೇನಾಯಿತು ಅಂತಂದರೆ ನೀವು ನೋಡ್ತಾ ಇರ್ಬೋದು, ಈ ಜಾಗದಲ್ಲಿ ಈ ನಿಮಗೆಲ್ಲ ಗೊತ್ತು, ಯಾರಾದರೂ ಫಸ್ಟ್ ಟೈಮ್ ವೀಡಿಯೋ ನೋಡ್ತಾ ಇದ್ದರೆ ಬ್ರೇಕ್ ಆದರೆ ಸೆಲ್ ಮಾಡಲ್ಲ, ಅದೇ ಥರ ರೆಸಿಸ್ಟೆನ್ಸನ್ನು ಬ್ರೇಕ್ ಮಾಡಿದ್ರೆ ಬೈ ಮಾಡಲ್ಲ. ಇಲ್ಲಿ ಸೆಲ್ ಮಾಡಲ್ಲ, ಇಲ್ಲಿ ಬೈ ಮಾಡಲ್ಲ, ಎರಡೂ ಬಿಟ್ಬಿಡ್ತೀನಿ. ನಮ್ಮ ಸ್ಟ್ರಾಟಜಿ ಯಾವ ಥರ ಅಂತಂದರೆ, ಒಂದು ವೇಳೆ ಅದೇನಾದರೂ ಯೂ ಟರ್ನ್ ಹೊಡೆದ್ರೆ ಈ ಜಾಗದಲ್ಲಿ ಬೈ ಮಾಡ್ತೀನಿ, ಇಲ್ಲಿ ಯೂ ಟರ್ನ್ ಹೊಡೆದ್ರೆ ಇಲ್ಲಿ ಸೆಲ್ ಮಾಡ್ತೀನಿ ಅಷ್ಟೇ. ಇಲ್ಲಿ ನೋಡ್ಬೋದು, ಈ ಜಾಗದಲ್ಲಿ ಬೈ ಮಾಡಿದ್ದೆ, ಸ್ಟಾಪ್ ಲಾಸನ್ನು ಇಲ್ಲಿ ಇಟ್ಟಿದ್ದೆ. ಅದಾದಮೇಲೆ ಸ್ಟ್ರಾ ಫಾಸ್ಟಾಗಿ ಮೇಲ್ಗಡೆ ಮೂವ್ ಆಯಿತು. ನಾನು ಒಂದು ಸ್ಟಾಪ್ ಲಾಸನ್ನು ಕಾಸ್ಟ್ ಟು ಕಾಸ್ಟ್, ಅಂದರೆ ನಾನು ಯಾವ ಪ್ರೈಸ್ಗೆ ಬೈ ಮಾಡಿದ್ನೋ ಅದೇ ಪ್ರೈಸ್ಗೆ ಚೇಂಜ್ ಮಾಡಿ ಇಟ್ಟಿದ್ದೆ. ಯಾಕಂತಂದರೆ ಇಷ್ಟು ದೊಡ್ಡ ಮೂವ್ ಇದ್ದಾಗಲೂ ಯಾವುದೇ ಕಾರಣಕ್ಕೂ ಲಾಸ್ ಆಗಬಾರ್ದು, ಅದನ್ನು ಯಾವತ್ತೂ ನೆನಪಿಟ್ಕೊಳ್ಳಿ. ಒಂದು ವೇಳೆ ನೀವು ಪ್ರಾಫಿಟಿಗೆ ಬಂದರೆ ನಿಮ್ಮ ಸ್ಟಾಪ್ ಲಾಸನ್ನು ಕಾಸ್ಟ್ ಟು ಕಾಸ್ಟ್ ಚೇಂಜ್ ಮಾಡಿ ಇಟ್ಕೊಳ್ಳಿ. ದೊಡ್ಡ ಪ್ರಾಫಿಟ್ ಇಲ್ಲ ಅಂತಂದ್ರೂ ಲಾಸ್ ಇಲ್ಲದೆ ಅವತ್ತು ಆರಾಮಾಗಿ ಆ ಡೇನ ಮುಗಿಸ್ಬೋದು. ಇಲ್ಲೂ ಅಷ್ಟೇನಾಯಿತು, ಫಾಸ್ಟಾಗಿ ಮೂವ್ ಆಯಿತು. ಅದಾದಮೇಲೆ ಇಲ್ಲಿಂದ ಇಲ್ಲಿಂದನಾದರೂ ಅಪ್ ಆಗುತ್ತೆ ಅಂದ್ಕೊಂಡೆ, ಆಗಲಿಲ್ಲ. ಕೊನೆಗೇನಾಯಿತು, ಈ ಜಾಗದಲ್ಲಿ ನನ್ನ ಸ್ಟಾಪ್ ಲಾಸ್ ಏನಿತ್ತು ಅದು ಹಿಟ್ಟಾಯಿತು. ನೆಕ್ಸ್ಟ್ ಸ್ಟಾಕನ್ನು ನೋಡೋಣ.
ಮಹೀಂದ್ರ ಅಂಡ್ ಮಹೀಂದ್ರ ನೀವು ನೋಡ್ತಾ ಇರ್ಬೋದು, ಮೂರು ರೆಸಿಸ್ಟೆನ್ಸ್ ಹತ್ತತ್ರ ಇದೆ, ಇನ್ನೂರ ಎಂಬತ್ತು, ಇನ್ನೂರ ಎಂಬತ್ತೊಂದು, ಇನ್ನೂರ ಎಂಬತ್ತೆರಡು. ಅದರಿಂದ ರೆಸಿಸ್ಟೆನ್ಸ್ ಒಂದು ಎರಡು ಮೂರು ಇದ್ದರೆ ನಾವು ಮೂರನೇದನ್ನು ಕನ್ಸಿಡರ್ ಮಾಡೋಣ. ಇದನ್ನು ತೆಗೆದಾಕ್ತೀನಿ. ಸದ್ಯಕ್ಕೆ ಇಲ್ಲೇ ಏನಾದರೂ ಕೆಳಗಡೆ ಹೋಗ್ಬೋದು ಅಂತ ಹಾಕಿರ್ತೀವಿ ಅಷ್ಟೇ, ಯಾಕಂತಂದರೆ ಇದೆಲ್ಲ ಇಲ್ಲೇ ಇತ್ತು. ಇಲ್ಲಿ ನೋಡ್ಬೋದು, ಇಲ್ಲೊಂದು ಡೋಜಿ ಕ್ಯಾಂಡಲ್ ಇದೆ, ಗ್ರಾಫ್ಸ್ಟೋನ್ ಡೋಜಿ ಇದೆ. ಈ ಡೋಜಿನ ಮೇಲ್ಗಡೆ ಹೋಗಿ ಕ್ಲೋಸ್ ಮಾಡಲೇ ಇಲ್ಲ. ಯಾವ ಕ್ಯಾಂಡಲ್ಲು ಸಹ ಇದರ ಹೈಯೆಸ್ಟ್ ಪ್ರೈಸನ್ನು ಕ್ಲೋಸ್ ಮಾಡಲಿಲ್ಲ. ನಿಮ್ಗೆ ವೀಡಿಯೋದಲ್ಲಿ ಕಾಣ್ತಾ ಇದೆಯಲ್ಲ ಗೊತ್ತಿಲ್ಲ, ಈ ಪ್ರೈಸನ್ನು ಸೊ ಇದರ ಹೈಯೆಸ್ಟ್ ಪ್ರೈಸ್ ಏನಿದೆ ಇದರ ಮೇಲ್ಗಡೆ ಯಾವುದೇ ಒಂದು ಗ್ರೀನ್ ಕ್ಯಾಂಡಲ್ ಕ್ಲೋಸ್ ಆಗಲಿಲ್ಲ. ಅಲ್ಲಿಗೆ ಅದರ ಒಂದು ಸ್ಟ್ರೆಂತ್ ಮುಗೀತು ಅಂತ ಅರ್ಥ. ಮತ್ತು ಡೌನ್ ಅನ್ನೋದನ್ನು ಕನ್ಫರ್ಮ್ ಮಾಡ್ಕೋಬೋದು. ಯಾವ ಥರ ಅಂತಂದರೆ ಒಂದು ರೆಸಿಸ್ಟೆನ್ಸ್ ಇದೆ, ಅದೇ ಥರ ಅದಕ್ಕೆ ತಕ್ಕಂಗೆ ಒಂದು ಕ್ಯಾಂಡಲು ಅದೇ ಥರ ಇದೆ. ಅಲ್ಲಿಂದ ಡೌನ್ ಆಗಿದೆ, ಇಲ್ಲಿಂದ ಆರಾಮಾಗಿ ಎಂಟ್ರಿ ಕೊಡ್ಬೋದು. ಸಪೋರ್ಟ್ವರೆಗೂ ಬಂದಿಲ್ಲ, ಆದರೆ ಹಿಂದಿನ ದಿನದ ಒಂದು ಸಪೋರ್ಟ್ವರೆಗೂ ಬಂದಿದೆ. ನೆಕ್ಸ್ಟ್ ಸ್ಟಾಕನ್ನು ನೋಡೋಣ. N L C. N L C ನೋಡಿ, ಇಲ್ಲಿಂದ ಬ್ರೇಕ್ ಆಯಿತು, ಬೈ ಅಂತ ಅಂದ್ಕೊಂಡೆ. ನೆಕ್ಸ್ಟು ಒಂದು ಸ್ಟಾಪ್ ಲಾಸ್ ಹಿಟ್ ಮಾಡಿದ್ರು, ಬೈ ಅಂದ್ಕೊಂಡೆ, ಆದರೂ ಆಗಲಿಲ್ಲ. ನಿನ್ನೆ ಮಾರ್ಕೆಟ್ ಡೌನ್ ಇತ್ತು, ಇದು ಡೌನ್ ಆಗಿದೆ. ಓಕೆ, ಇದನ್ನು ಅದಕ್ಕೋಸ್ಕರನೇ ಸೆಲೆಕ್ಟ್ ಮಾಡಿದ್ದೀನಿ, ಯಾಕಂದರೆ ಎಲ್ಲ ಒಂದು ಸಕ್ಸಸ್ ಕೊಡುತ್ತೆ ಅಂತ ಯಾವುದೇ ಗ್ಯಾರಂಟಿ ಇಲ್ಲ. ಇರಲಿ, ಫೇಲಿಯರ್ಸನ್ನು ತೋರಿಸ್ತಾ ಇದ್ದೀನಿ. ಸ್ಟೀಲ್ ಅಥಾರಿಟಿ ಆಫ್ ಇಂಡಿಯಾ ಇಲ್ಲಿ ನೋಡ್ತಾ ಇರ್ಬೋದು, ನಿನ್ನೆ ದಿನದ ಒಂದು ರೆಸಿಸ್ಟೆನ್ಸ್ಗೆ, ನಿನ್ನೆ ದಿನ ಅಂತಂದರೆ ಹಿಂದಿನ ದಿನ, ಓಕೆನಾ, ನಿನ್ನೆ ದಿನ ಇದು, ಆದರೆ ಹಿಂದಿನ ದಿನದ ಒಂದು ಕ್ಯಾ ಒಂದು ಹೈಯೆಸ್ಟ್ ಪ್ರೈಸ್ ಏನಿದೆ ಅಲ್ಲಿಗೆ ಸ್ಟಾಪ್ ಲಾಸನ್ನು, ಸರಿ, ಅಲ್ಲಿಗೆ ಒಂದು ರೆಸಿಸ್ಟೆನ್ಸನ್ನು ಡ್ರಾ ಮಾಡಿದ್ದೀನಿ, ಅಲ್ಲಿವರೆಗೂ ಹೋಗಿ ಕೆಳಗಡೆ ಬಂದಿದೆ. ಅಥವಾ ನೀವು ಇಲ್ಲಿಗೆ ಮೂವ್ ಮಾಡಿದ್ರೂ ಸಹ ಕರೆಕ್ಟಾಗಿ ಅಲ್ಲಿವರೆಗೆ ಬಂದಿದೆ. ಯಾಕಂದರೆ ಎರಡನ್ನೂ ಯಾಕೆ ಹತ್ತತ್ರ ಹಾಕಬೇಕು ಅಂತ ಹಾಕಿರಲಿಲ್ಲ ಅಷ್ಟೇ, ಕರೆಕ್ಟಾಗಿ ಅಲ್ಲಿವರೆಗೂ ಹೋಗಿ ಬಂದಿದೆ. ಸಕ್ಸಸ್ ಆಗಿದೆ ಅಂದ್ಕೊಳ್ತೀನಿ. ನೆಕ್ಸ್ಟ್ ಸ್ಟಾಕ್ ನೋಡೋದಾದರೆ ಹ್ಯಾವೆಲ್ಸ್ ಇಂಡಿಯಾ. ನೀವು ನೋಡಿ ಸ್ಟ್ರಾಂಗಾಗಿ ಬ್ರೇಕ್ ಆಯಿತು, ಆದರೂ ಸಹ ಇಲ್ಲಿಂದ ಸೆಲ್. ನೆಕ್ಸ್ಟ್ ನೀವು ಇಲ್ಲಿ ಸೆಲ್ ಮಾಡಿದ್ರೂ ಸಹ ಅಲ್ಲಿಂದ ಸೆಲ್ಗೆ ಬರ್ತಾ ಇದೆ. ಕೋಲ್ ಇಂಡಿಯಾ, ಕೋಲ್ ಇಂಡಿಯಾ ನೋಡಿ ಮಧ್ಯ ಓಪನ್ ಆಗಿದೆ. ಅದಾದಮೇಲೆ ಇನ್ನೊಂದು ಸ್ಟ್ರಾಟಜಿ ಹೇಳಿದ್ದೀನಿ, ಪಿನ್ ಬಾರ್ ಅಂತ. ಯಾರಾದ್ರು ನೋಡಿದರೆ ಈ ಜಾಗದಲ್ಲಿ ನೋಡಿ, ಇದರ ಒಂದು ಹೈಯೆಸ್ಟ್ ಪ್ರೈಸ್ನಲ್ಲಿ ಮತ್ತೆ ಡೌನ್. ಓಕೆ, ಇರಲಿ. ಇಲ್ಲಿ ಸಪೋರ್ಟ್ ಸಪೋರ್ಟ್ಗೆ ಬಂದಿದೆ, ಎರಡು ಸಲ ಬಂದು ರೀಟೆಸ್ಟ್ ಮಾಡಿದ್ಮೇಲೆ ಇಲ್ಲಿಂದ ಅಪ್ಪು. ಹಿಂದೆ ಈ ಇದರ ಪ್ರೀವಿಯಸ್ ರೆಸಿಸ್ಟೆನ್ಸ್ ಏನಿದೆ ಫೈವ್ ಮಿನಿಟ್ಸ್ನಲ್ಲಿ ಅಲ್ಲಿವರೆಗೆ ಕರೆಕ್ಟಾಗಿ ಹೋಗಿ ಮತ್ತೆ ಡೌನ್ ಆಗಿದೆ, ಮತ್ತೆ ಇಲ್ಲಿಂದ ಅಪ್ಪಲ್ಲೇ ಇದೆ. ಇಂಡಿಯನ್ ಆಯಿಲ್ ನೋಡಿ ಓಪನ್ ಆಗಿದೆ, ಅದಾದಮೇಲೆ ರೆಸಿಸ್ಟೆನ್ಸ್ವರೆಗೂ ಹೋಗಿದೆ. ಓಕೆ, ಇದರ ಒಂದು ರೆಸಿಸ್ಟೆನ್ಸ್ ಏನಿದೆ ಅದನ್ನು ಡ್ರಾ ಮಾಡಿದ್ದೀನಿ, ಅಲ್ಲಿವರೆಗೂ ಹೋದ ತಕ್ಷಣ ಅಲ್ಲಿಂದ ಡೌನ್, ಮತ್ತೆ ಒಂದು ಸಲ ಹೋಗಿದೆ, ಅಲ್ಲಿಂದ ಮತ್ತೆ ಡೌನ್. ಓಕೆನಾ. ಸಿಟಿ ಯೂನಿಯನ್ ಬ್ಯಾಂಕ್ ನೋಡಿ, ಓಪನ್ ಆಗಿರೋದು ರೆಸಿಸ್ಟೆನ್ಸಲ್ಲಿ ಓಪನ್ ಆಗಿದೆ, ಅಲ್ಲಿಂದ ಡೌನ್ ಆಗಿದೆ. ಅದಾದಮೇಲೆ ಸಪೋರ್ಟ್ವರೆಗೂ ಬಂದಿಲ್ಲ. ಆದರೆ ನೆಕ್ಸ್ಟ್ ಟೈಮ್ ಮತ್ತೆ ರೆಸಿಸ್ಟೆನ್ಸ್ ಆ ಝೋನ್ ಏನಿದೆ, ಇದರ ಒಂದು ಕ್ಲೋಸ್ ಪ್ರೈಸ್ ಏನಿದೆ ಅಲ್ಲಿವರೆಗೂ ಹೋಗಿದೆ. ನೀವು ನೋಡ್ತಾ ಇರ್ಬೋದು, ಕ್ಲೋಸ್ ಪ್ರೈಸಲ್ಲಿ ಇಟ್ಟಾಗ ಕರೆಕ್ಟಾಗಿ ಅದೇ ಜಾಗಕ್ಕೆ ಬಂದಿದೆ. ಒಂದು ರೆಸಿಸ್ಟೆನ್ಸ್ ಸಪೋರ್ಟನ್ನು ಪಕ್ಕಾ ಅದೇ ಪ್ರೈಸ್ ಬರುತ್ತೆ ಅಂತ ಹೇಳೋಕ್ಕಾಗಲ್ಲ, ಆದರೆ ಹೆಚ್ಚು ಕಡಿಮೆ ಒಂದೆರಡು ಪಾಯಿಂಟ್ ಮೇಲ್ಗಡೆ ಮತ್ತು ಕೆಳಗಡೆ ಬರ್ಬೋದು. ಅದೇ ಥರ ಸಪೋರ್ಟ್ ಬಂದಾಗಲೂ ನೋಡಿ, ಇಲ್ಲಿ ಈ ಕ್ಯಾಂಡಲ್ ಕೆಳಗಡೆ ಕ್ಲೋಸ್ ಆಗಲಿಲ್ಲ. ಒಂದು ಸಲ ಕ್ಲಿಯರಾಗಿ ತೋರಿಸ್ತೀನಿ ನೋಡಿ. ಈ ದೊಡ್ಡ ಕ್ಯಾಂಡಲ್ನ ವಿಕ್ ಏನಿದೆ, ಆ ವಿಕ್ನ ಕೆಳಗಡೆ ಯಾವುದೇ ಕ್ಯಾಂಡಲ್ ಕ್ಲೋಸನ್ನು ಕೊಡಲಿಲ್ಲ. ಅಲ್ಲಿಗೆ ಸ್ಟ್ರೆಂತ್ ಮುಗೀತು ಅನ್ನೋದನ್ನು ನಾವು ನೋಡ್ಕೋಬೋದು. ಯಾಕಂದರೆ ನೆಕ್ಸ್ಟ್ ಎರಡು ಫೈವ್ ಮಿನಿಟ್ಸ್ ಅಲ್ಲಿಗೆ ಕ್ಲೋಸ್ ಆಗಿದೆ. ಅದಾದಮೇಲೆ ಗ್ರೀನ್ ಬಂದಿದೆ. ಇಲ್ಲಿಂದ ಬೈ ಮಾಡಿದರೂ ಸಹ ನೂರ ಐವತ್ತೆರಡು ಎಪ್ಪತ್ತು ಪೈಸೆಯಿಂದ ನೂರ ಐವತ್ತ್ಮೂರು ಎಪ್ಪತ್ತು ಪೈಸೆ, ಅಂದರೆ ಆಲ್ಮೋಸ್ಟ್ ಒಂದು ತೊಂಬತ್ತು ಪರ್ಸೆಂಟ್ ಬಂದಿರ್ಬೋದು, ಎಂಬತ್ತು ತೊಂಬತ್ತು percent, sorry zero point eighty ninety ಬಂದಿರ್ಬೋದು. ನೆಕ್ಸ್ಟು ಪವರ್ ಗ್ರಿಡ್ ಕಾರ್ಪೊರೇಷನ್ನು ಇಲ್ಲಿ ನೋಡ್ತಾ ಇರ್ಬೋದು, ಓಪನ್ ಆಗಿದೆ. ಎಷ್ಟು ದೊಡ್ಡ ವಿಕ್ಕಿದೆ ನೋಡಿ, ಈ ಜಾಗದಿಂದ ಇಲ್ಲಿವರೆಗಿದೆ. ಕಾರಣ ಏನು ಅಂತಂದರೆ ಇಲ್ಲೊಂದು ರೆಸಿಸ್ಟೆನ್ಸ್ ಇದೆ. ಈ ರೆಸಿಸ್ಟೆನ್ಸನ್ನು ಬ್ರೇಕ್ ಮಾಡೋಕ್ಕಾಗಲಿಲ್ಲ, ಅಲ್ಲಿಂದ ಡೌನ್ ಇದೆ. ಮತ್ತೆ ಒಂದು ಸಲ ಹೋಗಿ ಅಲ್ಲಿಂದ ಮತ್ತೆ ಡೌನ್ ಇದೆ. ಇಲ್ಲಿ ಹೋಗ್ತಾ ಇದೆ, ನಾನು ಬೈ ಮಾಡ್ತೀನಿ ಅಂತಂದರೆ ರೆಸಿಸ್ಟೆನ್ಸ್ ಇದೆ, ಅದರಿಂದ ಅಲ್ಲಿ ಸೆಲ್ ಅಷ್ಟೇ ಮಾಡಬೇಕೇ ಹೊರತು ಸೆಲ್ ಮಾಡದೇ ಇದ್ದರೂ ಪರವಾಗಿಲ್ಲ, ಬೈ ಮಾಡಬಾರ್ದು. ನೆಕ್ಸ್ಟ್ ಚಾರ್ಟ್ ನೋಡೋದಾದರೆ I C I C Prudential Life Insurance ಇಲ್ಲಿ ನೋಡ್ತಾ ಇರ್ಬೋದು. ಪ್ರೀವಿಯಸ್ ಒಂದು ಸಣ್ಣ ರೆಸಿಸ್ಟೆನ್ಸ್ ಇತ್ತು, ಅದನ್ನು ಸ್ಟ್ರಾಂಗಾಗಿ ಬ್ರೇಕ್ ಆಯಿತು, ಅಲ್ಲಿಂದ ಹೋಗ್ತಾ ಇದೆ. ನೆಕ್ಸ್ಟ್ ರೆಸಿಸ್ಟೆನ್ಸಿಂದ ನೀವು ಈ ಕ್ಯಾಂಡಲೆಲ್ಲ ನೋಡ್ತಾ ಇದ್ದರೆ ಏನೋ ಇನ್ನೂ ಮುಂದೆ ಇನ್ನೊಂದು ನಾಲ್ಕು ನಲವತ್ತೈವತ್ತು ರೂಪಾಯಿ ಜಾಸ್ತಿ ಆಗ್ಬೋದು ಅಂದ್ಕೊಂಡಿರ್ತೀರ, ಅಷ್ಟೇ ಫಾಸ್ಟಾಗಿ ಕೆಳಗಡೆಗೆ ಬಂತು. ಎಲ್ಲಿವರೆಗೆ ಬಂದಿದೆ ಅಂತ ನೋಡಿದ್ರೆ ಈ ಫೈವ್ ಮಿನಿಟ್ಸಲ್ಲಿ ಒಂದು ಸಪೋರ್ಟ್ ಇದೆ ಅಲ್ವಾ, ಆ ಜಾಗದವರೆಗೂ ಬಂದಿದ್ದಾರೆ. ಅಲ್ಲಿಂದ ಮತ್ತೆ ಅಪ್ಪು, ಮತ್ತೆ ಡೌನು, ಮತ್ತೆ ಅಪ್ಪು. ಮತ್ತೆ ನೀವು ಒಂದು ಸಲ ನೋಡಿ, ಇಲ್ಲೊಂದು ರೆಡ್ ಕ್ಯಾಂಡಲ್ ಕಾಣ್ತಿದೆಯಾ, ಇದರ ಎಷ್ಟು ಪ್ರೈಸು ಅಷ್ಟೇ ಇಲ್ಲಿವರೆಗೂ ಹೋಗಿದೆ. ಜಿಂದಾಲ್ ಸ್ಟೀಲ್ ಆ್ಯಂಡ್ ಪವರ್ ಇಲ್ಲಿ ನೋಡಿ ಓಪನ್ ಆಗಿದೆ, ಅದಾದಮೇಲೆ ಸ್ವಲ್ಪ ಡೌನ್, ಅದಾದಮೇಲೆ ರೆಸಿಸ್ಟೆನ್ಸ್ವರೆಗೂ ಹೋಗಿದೆ, ಅಲ್ಲಿಂದ ಡೌನ್, ಇಲ್ಲಿಂದ ಸೆಲ್ ಮಾಡ್ಬೋದು, ಒಂದು ಅವಕಾಶ ಸಿಕ್ಕಿರುತ್ತೆ. ಫ್ರೆಂಡ್ಸ್, ಒಟ್ಟು ಒಂದು ಹನ್ನೊಂದು ಸ್ಟಾಕನ್ನು ಈಗ ತೋರಿಸಿದ್ದೀನಿ, ಹದಿನೆಂಟರಲ್ಲಿ ಹನ್ನೊಂದನ್ನು ತೋರಿಸಿದ್ದೀನಿ. ಯಾರು ಹದಿನೆಂಟು ಸ್ಟಾಕನ್ನು ನೋಡಿಲ್ಲ ಅಂತಂದರೆ ನೀವು ಹಿಂದಿನ ವೀಡಿಯೋನ ಒಂದು ಸಲ ನೋಡ್ಕೊಬನ್ನಿ. ಈ ವಿಡಿಯೋದಿಂದ ನಿಮಗೊಂದು ಕ್ಲಿಯರ್ ಪಿಕ್ಚರ್ ಸಿಕ್ಕಿರುತ್ತೆ ಅಂದ್ಕೊಳ್ತೀನಿ. ಇಂಟ್ರಾಡೇ ಅನ್ನೋದು ಸುಮ್ಮನೆ ಡೈಲಿ ಯಾವುದ್ಯಾವುದೋ ಸ್ಟ್ರಾಟಜಿಗಳನ್ನು ಟ್ರೈ ಮಾಡೋದಲ್ಲ, ಯಾವುದಾದ್ರು ಒಂದನ್ನು ಯಾವ್ದು ಚೆನ್ನಾಗಿ ವರ್ಕ್ ಆಗುತ್ತೆ ಅಂತ ಹೇಳಿ ಅದನ್ನು ಒಂದು ಸಲ ನೀವು ಪಕ್ಕಾ ಪ್ರಾಕ್ಟೀಸ್ ಮಾಡ್ಕೊಂಡ್ರೆ, ಹೇಗೆ ಒಂದು ಬೈಕ್ ರೈಡ್ ಮಾಡೋದನ್ನು ಕಲ್ತ್ಕೊಂಡ್ರೆ ಅದು ನಿಮ್ಮ ಅರಿವಿಗೆ ಬರೋಲ್ಲ. ಅದು ಅದ್ರ ಪಾಡಿಗೆ ಕಾಲು ಕಾಲು ಕೆಲಸ ಮಾಡ್ಕೊಳ್ಳೋ, ಕೈ ಕೈ ಕೆಲಸ ಮಾಡ್ಕೊಂಡು ಹೋಗ್ತಾ ಇರುತ್ತೆ. ಮತ್ತು ನಿಮ್ಮ ಕಣ್ಣು ರೋಡನ್ನು ನೋಡ್ಕೊಂಡು ಹೋಗಿರುತ್ತೆ, ಆದರೆ ನಿಮ್ಮ ಮೈಂಡ್ ಎಲ್ಲೆಲ್ಲೋ ಯೋಚನೆ ಮಾಡ್ತಾ ಇರ್ತೀರ. ಹಾಗೆ ಇಂಟ್ರಾಡೇನೂ ಅಷ್ಟೇ, ನೀವು ಪ್ರತಿದಿನ ಅದು ಇದು ಅಂತ ಯೋಚನೆ ಮಾಡೋದ್ರ ಬದಲು ಒಂದು ಒಳ್ಳೆ ಪ್ರಾಕ್ಟೀಸ್ ಇದ್ದರೆ ಏನಾಗುತ್ತೆ, ಯಾವ ಸ್ಟಾಕ್ ತಗೋಬೇಕು ಯಾವುದನ್ನು ತಗೋಬಾರ್ದು ಅನ್ನೋದು ಸಡನ್ನಾಗಿ ಫ್ಲ್ಯಾಶ್ ಆಗುತ್ತೆ. ಅದಕ್ಕೆಲ್ಲ ಕಾರಣ ಎಲ್ಲ ಹುಡ್ಕಲ್ಲ, ಬೇಡ ಅಂತಂದರೆ ಬೇಡ ಅಷ್ಟೇ. ಆ ಥರ ಇದನ್ನು ತಗೋಬೇಕು ಅಂತಂದರೆ ತಗೋಬೇಕು ಅಂತ ನಿಮ್ಮ ಮೈಂಡಲ್ಲಿ ಒಂದು ಫ್ಲ್ಯಾಶ್ ಆಗುತ್ತೆ. ಆ ಥರ ನೀವು ಪ್ರಾಕ್ಟೀಸ್ ಆಗಬೇಕು ಅಂತಂದರೆ ಪ್ರಾಕ್ಟೀಸ್ ಅಷ್ಟೇ ನಿಮಗೆ ಒಳ್ಳೆ ಗುರು ಆಗಿರುತ್ತೆ. ನಿಮ್ಮ ಒಳ್ಳೆ ಗುರು ಯಾರು ಅಂತಂದರೆ ಪ್ರಾಕ್ಟೀಸ್. ಆ ಪ್ರಾಕ್ಟೀಸನ್ನು ಚೆನ್ನಾಗಿ ಮಾಡಿ ಪ್ರತಿದಿನ ಇದಕ್ಕೆ ಅಂತ ಮಾರ್ಕೆಟ್ಗೆ ಅಂತ ಸ್ವಲ್ಪ ಸಮಯವನ್ನು ಕೊಡಿ, ಓದಿ. ಜೊತೆಗೆ ಒಂದು ಆ ಬ್ರಾಡ್ ನಾಲೆಡ್ಜ್ ಅಂತೀವಿ. ಸ್ಟಾಕ್ ಮಾರ್ಕೆಟ್ ಅಂತಂದರೆ ಚಿಕ್ಕದಾಗಿ ನಿಫ್ಟಿ, ಬ್ಯಾಂಕ್ ನಿಫ್ಟಿ ಅಂತ ಜಾಸ್ತಿ ನೋಡೋಕೆ ಹೋಗಬೇಡಿ. ಒಂದು ಸ್ಟಾಕ್ ಮಾರ್ಕೆಟ್ ಅಂತಂದರೆ ಪೂರ್ತಿ ಎಕನಾಮಿಕ್ಸನ್ನು ಪೂರ್ತಿ ಸ್ಟಡಿ ಮಾಡಿ, ಯಾವ್ಯಾವುದೆಲ್ಲ ಪ್ರತಿದಿನ ಚೇಂಜ್ ಆಗ್ತಾಯಿದೆ, ಮಾರ್ಕೆಟ್ ಮೇಲೆ ಅದರ ಅಫೆಕ್ಟ್ ಎಲ್ಲ ಯಾವ ಥರ ಇರುತ್ತೆ ಅನ್ನೋದನ್ನು ಡೀಪಾಗಿ ಸ್ಟಡಿ ಮಾಡಿ. ನೀವು ಟ್ರೇಡರ್ಗಿಂತ ಒಬ್ಬ ಒಳ್ಳೆ ಇನ್ವೆಸ್ಟರ್ ಆಗೋದನ್ನು ಕಲೀರಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ತಿಳಿಸ್ಕೊಡಿ. Thank you friends.